ನಾನು ಇವತ್ತು ಫಸ್ಟ್ ಟೈಮ್ live ಬಂದಿದ್ದೀನಿ. ಸೊ ಸ್ವಲ್ಪ ಜನ ಕೇಳಿದ್ರು, ಲೈವಲ್ಲಿ ಬಂದು ನಿಮ್ಮ ಜ್ಯುವೆಲರೀಸ್ ತೋರಿಸಿ, ಆ ಭೂಮಿ ಫ್ಯಾಷನಲ್ಲಿರೋ ಜ್ಯುವೆಲರೀಸ್ ಸ್ವಲ್ಪ ತೋರಿಸಿ ಅಂತ. ಸೊ ನಾನು ಅದಕ್ಕೆ ನಿಮಗೆ ಇವತ್ತು ಚಾಂದ್ಬಾಲಿ ಇಯರಿಂಗ್ಸ್ ತೋರಿಸ್ತೀನಿ, ಜುಮ್ಕಾಸು. ಇದು ಬಂದು ನಿಮಗೆ 1 gram gold plated with ಗೇರು ಪಾಲಿಶ್ ಇದೆ, ಪ್ರೀಮಿಯಂ ಕ್ವಾಲಿಟಿ. ಇದಕ್ಕೆ ನಿಮಗೆ ಗ್ಯಾರಂಟಿ ಕೂಡ ಕೊಡ್ತೀವಿ. ಫಂಕ್ಷನ್ಸ್ ಯೂಸ್ ಮಾಡಿ. ಸೊ ನಿಮಗೆ ಬೆಸ್ಟ್ ರಿಸಲ್ಟ್ ಬರುತ್ತೆ. ಮೋರ್ ದನ್ 3 to 4 years ಬರುತ್ತೆ. ಬಟ್ ಹಾಟ್ ವಾಟರ್ ಯೂಸ್ ಮಾಡಬಾರ್ದು, ಹಾಗೆ ಪರ್ಫ್ಯೂಮ್ ಕೂಡ ಎಲ್ಲ ಯೂಸ್ ಮಾಡಬಾರ್ದು. ನೀವು ಫಸ್ಟೇ ಪರ್ಫ್ಯೂಮ್ ಹಾಕ್ಕೊಂಡು ನೆಕ್ಸ್ಟು ಇಯರಿಂಗ್ಸ್ ವೇರ್ ಮಾಡಿ. ತುಂಬ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಇದನ್ನೆಲ್ಲ ನಿಮಗೆ ಆಫರ್ ಪ್ರೈಸಲ್ಲಿ ಕೊಡ್ತಿದ್ದೀವಿ. ಆ ಆಫರ್ನ ಮಿಸ್ ಮಾಡ್ಕೊಳ್ದೆ ದಯವಿಟ್ಟು ಆರ್ಡರ್ ಪ್ಲೇಸ್ ಮಾಡಿ. ಇದರಲ್ಲಿ ನಮ್ಮಲ್ಲಿ ಬಂದು ನಿಮಗೆ ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, COD option ಇರಲ್ಲ. ನಾನು ಫಸ್ಟ್ ತೋರಿಸ್ತೀನಿ ನೋಡಿ. ಫಸ್ಟು ಇದು ತೋರಿಸ್ತಿದ್ದೀನಿ ನೋಡಿ. ಇದು ಬಂದು ಎಲ್ಲ ಚಾಂದ್ಬಾಲಿ ಇಯರಿಂಗ್ಸೇ. ನಿಮಗೆ ಇದರಲ್ಲಿ ಕ್ರಿಸ್ಟಲ್ಸ್ ಬರುತ್ತೆ. 1 ಸೆಕೆಂಡ್ ನೋಡಿ, ಕ್ರಿಸ್ಟಲ್ ಬೀಡ್ಸ್ ಬರುತ್ತೆ. ನಿಮ್ಗೆ ಇದಕ್ಕೆ ಬೇಡ, ನಮಗೆ ಗೋಲ್ಡನ್ ಬೀಡ್ಸ್ ಹಾಕ್ಕೊಡಿ ಅಂದರೆ ಗೋಲ್ಡನ್ ಬೀಡ್ಸ್ ಕೂಡ ಹಾಕ್ಕೊಡ್ತೀವಿ. ನೆಕ್ಸ್ಟ್ ಇದು ಬಂದು ಸೌತ್ ಸ್ಕ್ರೂ ಇರುತ್ತೆ. ಎಲ್ಲ ಆಫರ್ ಪ್ರೈಸಲ್ಲಿದೆ, 750 ರುಪೀಸ್. ನಿಮಗೆ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಇದು ಒಂದು ಡಿಸೈನ್ ಇದೆ ನೋಡಿ. ಇದಕ್ಕೆ ನಿಮಗೆ ಗೋಲ್ಡನ್ ಬೀಡ್ಸ್ ಬೇಕು, ಕ್ರಿಸ್ಟಲ್ ಬೇಡ ಅಂತಂದರೆ ಗೋಲ್ಡನ್ ಬೀಡ್ಸ್ ಕೂಡ ಹಾಕ್ಕೊಡ್ತೀವಿ. ಸ್ಕ್ರೂನು ಕೂಡ ನಿಮಗೆ ತುಂಬಾ ಚೆನ್ನಾಗಿದೆ, ಗಟ್ಟಿಯಾಗಿರುತ್ತೆ ನೋಡಿ. ನೆಕ್ಸ್ಟ್ ಬಂದು ಇದು ಒಂದು ಡಿಸೈನ್ ಇದೆ. ಹತ್ರದಿಂದ ತೋರಿಸ್ಕೊಡ್ತೀನಿ ನೋಡಿ. ನಿಮಗೆ ಸೇಮ್ ಅನ್ಸ್ಬೋದು ಎಲ್ಲ ಡಿಸೈನ್, ಬಟ್ ಸ್ವಲ್ಪ ಡಿಫ್ರೆನ್ಸ್ ಇದೆ. ನೆಕ್ಸ್ಟ್ ಇದು ಬಂದು ಲಕ್ಷ್ಮಿ ಫೇಸಸ್ ಇದೆ ನೋಡಿ. ಸೆಂಟ್ರಲ್ಲಿ ಪಿಂಕ್ ಸ್ಟೋನ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೆ ಬೇಕು ಅಂದರೆ ನನ್ನ ಚಾನಲಲ್ಲಿ ನನ್ನ ಮೊಬೈಲ್ ನಂಬರ್ ಇದೆ, ಸೊ ಮೊಬೈಲ್ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ಇದೆಲ್ಲ ನಿಮಗೆ ಸೇಮ್ ಡಿಸೈನ್ ಅನ್ಸ್ಬೋದು, ಬಟ್ ಲಿಟಲ್ ಬಿಟ್ ಚೇಂಜ್ ಇದೆ ನೋಡಿ. ಆ್ಯಕ್ಚುಲಿ ಈ ಮೂರು ಬಂದು ಒಂದೇ ಡಿಸೈನ್ ಇದೆ. ಇದು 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 ಒಂದೇ ಡಿಸೈನ್ ಬರುತ್ತೆ, ಕೆಳಗಡೆ ಚಾಂದ್ಬಾಲಿ. ಬಟ್ ಇದು ಸ್ಟಡ್ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಇದು ರೌಂಡ್ ಶೇಪ್ ಇದೆ, ಇಲ್ಲಿ ಲಕ್ಷ್ಮಿ ಫೇಸ್ ಇದೆ. ಇದು ಮೇಲ್ಗಡೆ ಪಿಕಾಕ್ ಈ ಥರ ಡಿಸೈನ್ ಬರುತ್ತೆ, ಎಲಿಫ್ಯಾಂಟ್ ಫೇಸಸ್ ಡಿಸೈನ್ ಬರುತ್ತೆ.
ಇದು ಒಂದು ಡಿಸೈನ್ ಇದೆ. ಇದರಲ್ಲಿ ಸ್ಟೋನ್ಸ್ ಬರುತ್ತೆ ನೋಡಿ, ಇಲ್ಲಿ 3 ಸ್ಟೋನ್ಸ್ ಬರುತ್ತೆ. ಸೊ ಬೇಕು ಅಂದರೆ ನಮ್ಮ ಚಾನಲಲ್ಲಿ ವಾಟ್ಸಪ್ ನಂಬರ್ ಇದೆ, ಸೊ ವಾಟ್ಸಪ್ ಮಾಡಿ. ಆನ್ಲೈನ್ ಪೇಮೆಂಟ್ ಮಾತ್ರ ಆಪ್ಷನ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ನಿಮಗೆ ಸೇಫ್ಟಿಯಾಗಿ ನಿಮ್ಮ ಲೊಕೇಶನ್ಗೆ ಕಳಿಸ್ಕೊಡ್ತೀವಿ, ಕೊರಿಯರ್ ಮಾಡ್ತೀವಿ. ಹಳ್ಳಿ ಸೈಡ್ ಆದರೆ ಸ್ಪೀಡ್ ಪೋಸ್ಟ್ ಮಾಡ್ತೀವಿ, ಸಿಟಿ ಆದರೆ ನಿಮಗೆ DTDC courier ಇರುತ್ತೆ. ಬಾಕ್ಸಲ್ಲಿ ಹಾಕಿ ವಿತ್ ನಿಮಗೆ ಹೇರ್ ಬಬಲ್ ಕವರ್ ಪ್ಯಾಕಿಂಗ್ ಮಾಡಿ ನೀಟಾಗಿ ಕಳಿಸ್ಕೊಡ್ತೀವಿ. ಬೇಕು ಅಂದರೆ ದಯವಿಟ್ಟು ನನ್ನ ನಂಬರ್ಗೆ ಮೆಸೇಜ್ ಮಾಡಿ, ಆರ್ಡರ್ ಪ್ಲೇಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ. Thank you.